Hi all, welcome back to the Sowmya's lifeline. ಇವತ್ತಿನ ರೆಸಿಪಿ ಬಂದುಬಿಟ್ಟು moolangi ಬೇಳೆ ಸಾರು. ಸೊ ಅದಕ್ಕೆ ನಾನು ಈಗ ಚಟ್ನಿಗೆ ಖಾರ ರುಬ್ಕೊಳ್ಳೋಕ್ಕೆ ಅಂತ ಏನೇನು ಬೇಕು ಅಂದರೆ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಹಾಗೆ ಒಂದು ಈರುಳ್ಳಿ. ಟೊಮ್ಯಾಟೊ ಬೇಕಿದ್ದರೆ ಒಂದು ಒಂದೂವರೆ ಹಾಕ್ಕೋಬೋದು. ಸೊ ಟೊಮ್ಯಾಟೊ, ಈರುಳ್ಳಿ, ಕೊಬ್ಬರಿ, ಹಾಗೆ ಸಾಂಬಾರು ಪೌಡರ್ ಮತ್ತು ಖಾರದ ಪುಡಿ. ಅಂದರೆ ಟೀ ಸ್ಪೂನ್ ಯೂಸ್ ಮಾಡ್ತೀನಿ ನಾನು. ಸೊ ಇಬ್ಬರಿಗೆ ಸಾಂಬಾರು ಮಾಡೋದ್ರಿಂದ ನಾನು ದೊಡ್ಡ ಸ್ಪೂನ್ನ ಯೂಸ್ ಮಾಡೋದಿಲ್ಲ. ಸೊ ಒಂದು ಟೀ ಸ್ಪೂನಷ್ಟು ಹಳದಿ ಅಂದರೆ ಅರಿಶಿಣ, ಆಮೇಲೆ ಎರಡು ಟೀ ಸ್ಪೂನಷ್ಟು ಖಾರದ ಪುಡಿ. ಖಾರದ ಪುಡಿ ಅಷ್ಟಾಗಿ ಖಾರ ಇಲ್ಲದೆ ಇರೋದ್ರಿಂದ ನಾನು ಎರಡು ಟೀ ಸ್ಪೂನ್ ಹಾಕೋತೀನಿ. ಹಾಗೆ ಎರಡು ಟೀ ಸ್ಪೂನ್ ಸಾಂಬಾರು ಪುಡಿ. ಇದು ಮನೆಯಲ್ಲೇ ಮಾಡಿರೋವಂಥ ಸಾಂಬಾರು ಪುಡಿ. ಈಗ ಇದನ್ನು ಸಾಫ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಆನಂತರ ಇಲ್ಲಿ ನಾನು ಮೊದಲೇ ಬೇಳೆನ ಬೇಯೋಕ್ಕೆ ಅಂತ ಇಟ್ಟಿದ್ದೆ. ಬೇಳೆ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ, ಅರ್ಧ ಟೊಮ್ಯಾಟೊ, ಹಾಗೆ ಸ್ವಲ್ಪ ಉಪ್ಪು, ಎಣ್ಣೆ ಕೂಡ ಹಾಕೋಬೋದು. ಸೊ ಇದು ಮನೆಯಿಂದ ಅಂದರೆ ಹೊಲದಲ್ಲಿ ಏನು ಬೆಳೀತಾರಲ್ಲ ಆ ಥರ ಬೆಳೆದಿರುವಂತಹ ಬೇಳೆ ಆಗಿರೋದ್ರಿಂದ ನಾನು ಎಷ್ಟು ಐದರಿಂದ ಆರು ವಿಷಲ್ ಹೊಡೆಸಿದ್ರು ಕೂಡ ಇದು ಅಷ್ಟಾಗಿ ಬೆಂದಿಲ್ಲ. ಸೊ ಈಗ ನಾನು ಸ್ವಲ್ಪ ಸ್ಮ್ಯಾಶರಲ್ಲಿ, ಅಂದರೆ ಸೊಪ್ಪನ್ನೆಲ್ಲ ಸ್ಮ್ಯಾಶ್ ಮಾಡ್ಕೋತೀವಲ್ವ ನಾವು ಸೊಪ್ಪು ಸಾಂಬಾರಿಗೆ, ಹಾಗೆ ಅದನ್ನು ನಾನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಈಗ ಒಗ್ಗರಣೆ. ಇಲ್ಲಿ ನಾವು ಏನೇ ಸಾಂಬಾರು ಮಾಡಿದ್ರೂ ಕೂಡ ಒಗ್ಗರಣೆ ಒಂದು ಸ್ಪೆಷಲ್ಲಾಗಿ ಮಾಡಿದರೆ ಮಾತ್ರ ಅದು ಸಾಂಬಾರಿನ, ಅಂದರೆ ನಾಟಿ ಅಂದರೆ ಹಳ್ಳಿ ಕಡೆ ಮಾಡುವಂತಹ ಸಾಂಬಾರನ್ನ ರುಚಿ ಬರೋದು. ಇಲ್ಲಿ ನಾನು ಒಂದು ಪಾತ್ರೆಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ತುಪ್ಪ ಕೂಡ ಹಾಕೋಬೋದು. ಒಗ್ಗರಣೆಗೆ ತುಪ್ಪ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಮನೆಯಲ್ಲಿ ಸಾಂಬಾರು ಮಾಡಿದಾಗ ಒಂಥರ ಘಮ ಮನೆಯೆಲ್ಲ ಹರಡ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಒಗ್ಗರಣೆಗೆ ಆ್ಯಸ್ ಯೂಶ್ವಲ್ ಸಾಸಿವೆ, ಜೀರಿಗೆ, ಆಮೇಲೆ ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಒಣಮೆಣಸಿನ್ಕಾಯಿ. ಆ್ಯಕ್ಚುಲಿ ಗುಂಟೂರು ಮೆಣಸಿನ್ಕಾಯಿ ಆದರೂ ನಡೆಯುತ್ತೆ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಆದರೂ ನಡೆಯುತ್ತೆ. ಸೊ ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಕೊಂಡ್ರೂ ಕೂಡ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಖಾರ ಆಗುತ್ತೆ ಅನ್ನೋರು ಅದನ್ನು ಸ್ಕಿಪ್ ಮಾಡ್ಬೋದು. ಸೊ ನಂಗೆ ಸ್ವಲ್ಪ ಪಾಪುಗೆ ಊಟ ಮಾಡಿಸೋದಕ್ಕೆ ಸ್ವಲ್ಪ ಖಾರ ಅನಿಸುತ್ತೆ, ಹಾಗಾಗಿ ನಾನು ಅದನ್ನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ನೆಕ್ಸ್ಟು ಅದನ್ನು ನೀಟಾಗಿ ಸಾಟ್ ಮಾಡ್ಕೋಬೇಕು. ಈರುಳ್ಳಿ ನೀಟಾಗಿ ಒಂದು ಸ್ವಲ್ಪ ಫ್ರೈ ಆಗಬೇಕು. ನೆಕ್ಸ್ಟು ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದು ಕಟ್ ಮಾಡಿಕೊಂಡು ಮತ್ತು ಪೀಲ್ ಮಾಡ್ಕೊಂಡಿರೋವಂತಹ ಮೂಲಂಗಿನ ಹಾಕೋತಾ ಇದ್ದೀನಿ. ನಾನು ಕೆಲವೊಬ್ಬರು ಬೇಳೆ ಜೊತೆಗೆ ನೀ ಅದನ್ನು ಡೈರೆಕ್ಟಾಗಿ ಬೇಯೋಕ್ಕೆ ಕೊಡ್ತಾರೆ. ಹಾಗಾಗಿ ನಾನಿಲ್ಲಿ ಡೈರೆಕ್ಟ್ ಬೇಳೆ ಜೊತೆಗೆ ಬೇಯಿಸ್ತಾ ಇಲ್ಲ. ಯಾಕೆ ಅಂತ ಹೇಳಿದರೆ ನನಗದು ಹೋಳು ತುಂಬ ನೀಟಾಗಿ ಸ್ಮ್ಯಾಶ್ ಆಗೋ ಥರ ಬೇಯಬಾರ್ದು, ಸ್ವಲ್ಪ ಬಾಯಿಗೆ ಸಿಗೋ ಥರ ಇಲ್ಲ ನಾವು ಅದನ್ನು ಬೈಟ್ ಮಾಡಿ ತಿನ್ನಬೇಕು, ಆ ಥರ ನನಗೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಒಗ್ಗರಣೆಯಲ್ಲಿ ಮೂಲಂಗಿನ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಸಾಂಬಾರು ಪುಡಿ, ಅಂದರೆ ಮನೆಯಲ್ಲಿ ಮಾಡಿರೋಂತಹ ಸಾಂಬಾರು ಪುಡಿ ಇದು, ಅಂದರೆ ಸ್ವಲ್ಪ ಟೇಸ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಒಗ್ಗರಣೆ ಜೊತೆಗೆ ನೀಟಾಗಿ ನಾನು ಸಾರ್ಟ್ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ ಹೀಗೆ ಮಾಡಿದಾಗ ತರಕಾರಿಯಲ್ಲಿ ಅಂದರೆ ಈಗ ಈ ಮಸಾಲೆ ಜೊತೆಗೆ ಸ್ವಲ್ಪ ಉಪ್ಪು ಕೂಡ ಹಾಕೋಬೇಕು. ಇದರಲ್ಲಿ ಉಪ್ಪನ್ನು ದಯವಿಟ್ಟು ಟೇಸ್ಟಿಗೆ ಅನುಸಾರವಾಗಿ ಹಾಕ್ಕೊತ ಹೋಗಿ, ಯಾಕಂದರೆ ಬೇಳೆಲೂ ಸ್ವಲ್ಪ ಹಾಕಿರ್ತೀವಿ, ಆಮೇಲೆ ಇಲ್ಲಿ ಒಗ್ಗರಣೆಯಲ್ಲೂ ಸ್ವಲ್ಪ ಹಾಕೋತೀವಿ. ಸೊ ಕೊನೆಗೆ ಸ್ವಲ್ಪ ಹೆಚ್ಚು ಖಾರವಾಗಿ ಸಾಂಬಾರು ಬರಬಾರ್ದು. ಹಾಗಾಗಿ ಈ ಥರ ಮಾಡೋದ್ರಿಂದ ಒಗ್ಗರಣೆಯಲ್ಲಿ ತರಕಾರಿ ನೀಟಾಗಿ ಮಿಕ್ಸ್ ಆಗೋದ್ರಿಂದ ಆ ಮಸಾಲೆ ಏನಿರುತ್ತಲ್ಲ, ನಾವು ಮೇಲಿಂದ ಹಾಕಿರೋವಂಥ ಮಸಾಲೆ, ಅದು ತರಕಾರಿಗೆ ನೀಟಾಗಿ ಹೀರ್ಕೊಳ್ಳುತ್ತೆ. ಆಮೇಲೆ ತರಕಾರಿ ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ, ಏನೋ ಸಪ್ಪೆ ಥರ ಅನಿಸೋದಿಲ್ಲ. ಸೊ ಈ ವಿಧಾನದಲ್ಲಿ ನೀವು ಬೆಂಡೆಕಾಯಿ ಸಾಂಬಾರು ಮಾಡ್ಬೋದು, ಅಥವಾ ತರಕಾರಿ ಸಾಂಬಾರು ಮಾಡ್ಬೋದು, ಅಥವಾ ಮೂಲಂಗಿ ಸಾಂಬಾರು. ಈ ತರಕಾರಿಗಳು ಮೇಲಿಂದ ಏನು ಹಾಕುವಂಥ ತರಕಾರಿ ಇರುತ್ತಲ್ಲ, ಹೆಚ್ಚಾಗಿ ಬೇಯಿಸದೆ ಹಾಕುವಂಥ ತರಕಾರಿಗಳಿಗೆ ಈ ಥರ ಒಗ್ಗರಣೆ ಹಾಕೊಳ್ಳೋದ್ರಿಂದ ನಿಮಗೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಜೊತೆಗೆ ನಾವು ರುಬ್ಬಿಟ್ಕೊಂಡಂತಹ ಮಸಾಲೆನ ಹಾಕಿ, ಹಾಗೆ ಬೇಯಿಸ್ಕೊಂಡಂಥ ಬೇಳೆನ ಹಾಕಿ ನೀಟಾಗಿ ಅದನ್ನು ತಿರುಗಿಸ್ಕೊಂಡ್ರೆ ಮೂಲಂಗಿ ಬೇಳೆ ಸಾಂಬಾರು ರೆಡಿ ಆಗುತ್ತೆ. ಧನ್ಯವಾದಗಳು.